ಸಭೆ ಮಾಡ್ತಾರೆ. ನಮ್ಮ ಅಪ್ರೋಚ್ ಮೇಲೆ ನಮ್ಮ ಕೆಲಸಗಳಾಗ್ತವೆ. ಇದು ಇರ್ತಕ್ಕಂಥ ಪರಿಸ್ಥಿತಿ. ನೀವು ಇಲ್ಲಿ ಲೋಕಸಭಾ ಸದಸ್ಯರುಗಳದ್ದೊಂದು ಸಭೆ ಕರೆದುಬಿಟ್ಟು ಇದೆಲ್ಲ ಸ್ವಲ್ಪ ನೋಡಿ ಲೋಕಸಭೆಯಲ್ಲಿ ಮಾತನಾಡಿ ಅಂತ ಹೇಳೋದ್ರಿಂದ, ಫಾಲೋ ಅಪ್ ಮಾಡಿ ಅಂತ ಹೇಳೋದ್ರಿಂದ ಕೆಲಸ ಆಗಲ್ಲ ಅದು. ಮತ್ತು ರಾಜ್ಯ ಸರ್ಕಾರ ಇರೋದು ಯಾತಕ್ಕೆ? ಜನ ಯಾತಕ್ಕೆ ಮತ ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರಕ್ಕೆ? ಈಗ ಬೇರೆ ರಾಜ್ಯಗಳ ಲೋಕಸಭಾ ಸದಸ್ಯರದು ಈ ರೀತಿ ಸಭೆ ಮಾಡಿ ಅವ್ರ ಕೈಲಿ ಕೊಟ್ಬಿಡ್ತಾರಾ ಕೆಲಸಗಳಿಗೆ? ಅಲ್ಲಿ ಯಾವ ರೀತಿ ಕೆಲಸ ನಡೆಯುತ್ತೆ ಅನ್ನೋದು ನನಗೆ ಅಲ್ಲೂ ಅನುಭವ ಆಗಿದೆ. ಕೇಂದ್ರದಲ್ಲಿ ಈಗ ಒಂದು ತಿಂಗಳು ಮಂತ್ರಿಯಾಗಿ, ಅದಕ್ಕಿಂತ ಮುಂಚೆ ಮುಖ್ಯಮಂತ್ರಿಯಾಗಿ ಯಾವ್ಯಾವ ಥರ ಜವಾಬ್ದಾರಿ ನಿರ್ವಹಣೆ ಮಾಡಬೇಕು ಅಂತಕ್ಕಂಥದ್ದು ಒಂದು ಸ್ವಲ್ಪ ಅನುಭವ ಪಡ್ಕೊಂಡಿದ್ದೇನೆ ಈಗ. ಇದು ಇರ್ತಕ್ಕಂಥದ್ದು. ಅದರಿಂದ ಇಲ್ಲಿ ಪದೇ ಪದೇ ರಾಜ್ಯ ಸರ್ಕಾರ ನಮ್ಮ ದುಡ್ಡು, ನಮ್ಮ ತೆರಿಗೆ, ನಮ್ಮ ಹಕ್ಕು, ಮಾಧ್ಯಮದ ಸ್ನೇಹಿತರ ಮುಂದೆ ಸಿಕ್ಕ ಸಿಕ್ಕಿದ ಕಡೆ ಕೇಂದ್ರ ಸರ್ಕಾರದ ಮೇಲೆ ಬೈಕೊಂಡು ತಿರುಗಿದ್ರೆ ನಿಮ್ಮ ಕೆಲಸ ಆಗುತ್ತಾ? ಇದನ್ನು ಕೇಳಲಿಕ್ಕೆ ಬಯಸ್ತೀನಿ ನಾನು. ಮೊದಲು ನಿಮ್ಮ ನಡವಳಿಕೆಗಳನ್ನು ಬದಲಾವಣೆ ಮಾಡ್ಕೊಳ್ಳಿ, ಸಣ್ಣತನ ಬಿಡಿ. ಯಾಕೆಂದರೆ ನಾನು ಯು ಪಿ ಎ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದಾಗ ಬಿ ಜೆ ಪಿ ಜೊತೆ ಸರ್ಕಾರ ಮಾಡಿದ್ದು ನಾನು. ಅವತ್ತು ಸಹ ಯು ಪಿ ಎ ಸರ್ಕಾರ ಇದ್ದರು, ಮನಮೋಹನ್ ಸಿಂಗ್ ಅವರು ಮುಖ್ಯ ಪ್ರಧಾನಮಂತ್ರಿ ಇದ್ದರು. ನಮ್ಮ ಒಂದು ಅಪ್ರೋಚ್ಗಳೇನಿತ್ತು ಇಲಾಖಾ ಮಂತ್ರಿಗಳ ಮುಂದೆ ಹೋದಾಗ ಹಲವಾರು ಕೆಲಸಗಳನ್ನು ಮಾಡಿಸ್ಕೊಂಬಂದಿದ್ದೇವೆ. ನಂತರ ಕಾಂಗ್ರೆಸ್ ಜೊತೆ ನಾನು ಸರ್ಕಾರ ಮಾಡಿ ಹದಿನಾಲ್ಕು ತಿಂಗಳು ನಡೆಸಿದಾಗ ಆಗಲೂ ನರೇಂದ್ರ ಮೋದಿಯವರ ಸರ್ಕಾರ ಏನಿತ್ತು ಆಗಲೂ ಸಹ ಕೆಲಸ ಮಾಡ್ಕೊಂಬಂದಿದ್ದೇವೆ. ಕೊಡಗಿನಲ್ಲಿ ದೊಡ್ಡ ಮಟ್ಟದ ಅನಾಹುತ ಆಯಿತು. ಪಕ್ಕದಲ್ಲಿ ಸಾರಾ ಮಹೇಶೇ ಇದ್ದಾರೆ. ಒಂದು ತಿಂಗಳು ಸಾರಾ ಮಹೇಶ್ ಅವರು ಕೊಡಗಲ್ಲೇ ಕ್ಯಾಂಪ್ ಮಾಡಿದ್ರು. ಇಲ್ಲಿ ಮಾದೇವಣ್ಣ ಕೂತಿದ್ದಾರೆ ಇಲ್ಲಿ. ನಾನು ಎಷ್ಟು ಬಾರಿ ಬಂದೆ ಇಲ್ಲಿ. ಪ್ರಧಾನಮಂತ್ರಿಗಳು ಖುದ್ದು ಅವರೇ ನನಗೆ ಫೋನ್ ಮಾಡಿ ಏನು ನಿಮಗೆ ಅಸಿಸ್ಟೆನ್ಸ್ ಬೇಕು, ಎಲ್ಲ ರೀತಿಯ ಒಂದು ಅಸಿಸ್ಟೆನ್ಸ್ನ ಕೊಡಲಿಕ್ಕೆ ಡೈರೆಕ್ಷನ್ ಕೊಟ್ಟಿದ್ದೇನೆ. ಅವರೇ ಫೋನ್ ಮಾಡಿ ಹೇಳ್ತಾರೆ ನನಗೆ. ಆ ಒಂದು ವಾತಾವರಣವನ್ನು ನೀವು ಯಾತಿಗೆ ಬೆಳೆಸ್ಕೊಳ್ಳಿಕ್ಕಾಗಿಲ್ಲ? ಚುನಾವಣೆಗಳು ಬರ್ತವೆ, ಚುನಾವಣೆಗಳು ಹೋಗ್ತವೆ, ರಾಜಕೀಯ ಬೇರೆ, ರಾಜಕೀಯ ಬೇರೆ.
ಇದು ನನಗಾದಂಥ ಅನುಭವಗಳಿಂದ ನಿಮ್ಗೆ ಹೇಳ್ತಾ ಇದ್ದೇನೆ. ಕರ್ನಾಟಕ ರಾಜ್ಯಕ್ಕೆ ಇವರು ಪದೇ ಪದೇ ಕೇಳೋದು, ಒಂದು ಐದು ಸಾವಿರದ ಮುನ್ನೂರು ಕೋಟಿ ಅಪ್ಪರ್ ಭದ್ರಾ ಕೊಟ್ಟಿಲ್ಲ, ಘೋಷಣೆ ಮಾಡಿದರು ಕೊಡಲಿಲ್ಲ ಅಂತ ಹೇಳಿ. ಅಲ್ಲಿಂದ ಬೆಂಗಳೂರಿನ ಪೆರಿಪೆರಿಯಲ್ ಔಟರ್ ಪೆರಿಪೆರಿಯಲ್ ರಿಂಗ್ ರೋಡಿಗೆ ಮೂರು ಸಾವಿರ ಹದಿನೈದನೇ ಹಣಕಾಸು ಆಯೋಗದಲ್ಲಿ ಘೋಷಣೆ ಮಾಡಿದರು, ಆ ಹಣ ಕೊಟ್ಟಿಲ್ಲ. ಬೆಂಗಳೂರಿನಲ್ಲಿ ಕೆರೆಗಳ ಪುನರ್ಜೀವನಕ್ಕೆ ಮೂರು ಸಾವಿರ ಕೋಟಿ ಘೋಷಣೆ ಮಾಡಿದರು, ಅದು ಕೊಟ್ಟಿಲ್ಲ. ಇದು ಇವರು ಹೇಳ್ತಕ್ಕಂಥದ್ದು ಪದೇ ಪದೇ. ಔಟರ್ ಪೆರಿಪೆರಿಯಲ್ ರಿಂಗ್ ರೋಡಿಗೆ ಕೇಂದ್ರ ಸರ್ಕಾರ ಮೂರು ಸಾವಿರ ಕೋಟಿ ಕೊಟ್ಟರು, ಅದಕ್ಕೆ ಬೇಕಾದಂಥ ಬೇರೆ ಮ್ಯಾಚಿಂಗ್ ಗ್ರಾಂಟ್ ನಿಮ್ಮ ಹತ್ರ ಏನು ಇಟ್ಕೊಂಡಿದ್ದೀರಿ ರಾಜ್ಯ ಸರ್ಕಾರ? ನಾನು ಮುಖ್ಯಮಂತ್ರಿ ಇದ್ದಾಗ ಎರಡು ಸಾವಿರದ ಆರು ಏಳು ಆ ಯೋಜನೆಯನ್ನು ಕೇಂದ್ರ ಸರ್ಕಾರವೇ ತೆಗೆದುಕೊಳ್ಳಿಕ್ಕೆ ತಯಾರಾಗಿದ್ದರು ಅವತ್ತು. ಅವತ್ತಿನ ಸಂಪೂರ್ಣ ವೆಚ್ಚ ಸುಮಾರು ಮೂರು ಸಾವಿರ ಕೋಟಿಲಿ ಮುಗಿದೋಗೋದು ಕೆಲಸ ಅದು. ಎಲ್ಲ ಸಿದ್ಧತೆ ಮಾಡಿದ್ದೆ, ಟೆಂಡರ್ ನೋಟಿಫಿಕೇಷನ್ ಆಗಿ ಲ್ಯಾಂಡ್ ಅಕ್ವಿಸಿಷನ್ದು ಎಲ್ಲ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೆ. ಇಪ್ಪತ್ತು ತಿಂಗಳು ನನ್ನ ಸರ್ಕಾರ ಹೋಯಿತು. ಎರಡು ಸಾವಿರದ ಏಳು ಅಕ್ಟೋಬರು, ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜುಲೈ ತಿಂಗಳಲ್ಲಿ ಇದ್ದೇವೆ, ಆಗಸ್ಟಿಗೆ ಬಂದವು. ಇಷ್ಟು ವರ್ಷಗಳಲ್ಲಿ ಬಂದಂಥ ಸರ್ಕಾರದಲ್ಲಿ ಆ ಪೆರಿಪೆರಿಯಲ್ ರಿಂಗ್ ರೋಡನ್ನು ಯಾತಕ್ಕೆ ಟಾಪ್ ಪ್ರಿಯಾರಿಟಿ ಕೊಟ್ಕೊಂಡು ಮಾಡ್ಕೊಳ್ಳಿಲ್ಲ? ಯಾರು ತಪ್ಪದು? ಈಗ ಇಪ್ಪತ್ತೊಂಬತ್ತು ಸಾವಿರ ಕೋಟಿ ಬೇಕು, ಮೂರು ಸಾವಿರ ಕೋಟಿ ಅವ್ರು ಕೊಟ್ಟರೆ ಅದನ್ನು ಎಲ್ಲಿ ಏನು ಮಾಡ್ತೀರಿ? ಇವತ್ತು ಸಿ ಎ ಜಿ ರಿಪೋರ್ಟ್ ಯಾವುದೋ ಬಂದಿದೆ, ನೋಡ್ತಾ ಇದ್ದೆ ನಿನ್ನೆ. ಸಿ ಎ ಜಿ ರಿಪೋರ್ಟ್ನಲ್ಲಿ ಆ ಕೆರೆ ಪುನಶ್ಚೇತನಕ್ಕೆ ಅಂತೇಳಿ ಕೊಟ್ಟಿದ್ದ ದುಡ್ಡನ್ನೇ ಏನೇನು ಅಕ್ರಮ ಆಗಿದೆ ಅಂತೇಳಿ ಒಂದು ಸಿ ಎ ಜಿ ರಿಪೋರ್ಟ್ ಕೊಟ್ಟವ್ರು ಮೊನ್ನೆ. ಈ ರೀತಿ ಕೆಲಸ ಮಾಡಿ ನೀವೇನು ಸಂದೇಶ ಕೊಡ್ತೀರಿ?